ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಯಾವುದಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅದ ಹಾಂ, ಅದು ಆಯ್ತು. ಹಾಂ,
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸು ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್. ಒಂದು ಮುಂಚೆ ನೀವು ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನರಲ್ ತಲಟ್ರಾಯ ಒಂದು ಆ್ಯಕ್ಟ್ ಮಾಡಿದರು. ಮಿನರಲ್ ಓ ಮೈ ಅಯನ್ ಓರ್ ಎಷ್ಟು ಡೀಪ್ ತೆಗಿಬೇಕು, ಇಷ್ಟೇ ಇಷ್ಟೇ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು.
ಬಾಕ್ಸೈಟ್ ಅಂತ ಹೇಳಿ ಬಾಕ್ಸೈಟ್.
ಸೊ ಇದನ್ನು ನಾವು ಹೇಳಿದ್ದೆವು, ಇದು ನೀವು ಬಿಸ್ನೆಸ್ ನೋಡಿದ್ರೆ ಆಗೋದು, ಜನರಿಗೆ ಅಲ್ಲಿ ಬೇಕಾಗ್ತದೆ ಹೇಳಿದ ಕಾರಣ it is essential ಯಾರಿಗೆ, ನಮ್ಮ ಇವರಿಗೆ, ಜನಸಾಮಾನ್ಯರಿಗೆ. ಸೊ ಈಗ ನನ್ನ ಲ್ಯಾಂಡಲ್ಲಿ, ನನ್ನ ಕೆಂಪು ಕಲ್ಲಿದೆ, ನನ್ನ ಲ್ಯಾಂಡ್ ಇದೆ, ಅಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು, ಮತ್ತು ಡೀಪ್ ಹೋಗಬಾರ್ದು ಇದಕ್ಕೆ. ಮತ್ತು ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು. ಅವ್ರು ಅದು ಅದು ತಂದು ಅಂತ ಅದು ಬೇಕಂತ ಹೇಳಿದರೆ ಅವರು ಇನ್ನು ನೂರು ಕಾನೂನಿದೆ ಅಗ್ರಿಕಲ್ಚರ್ ಸಿಸ್ಟಮ್ ಇದು, ಇನ್ನೊಂದು ಕಮಿಟಿ ಕೊಡಬೇಕು. So there lot of rules. ಅವನು ಯಾರು ಅಪ್ಲಿಕೇಶನ್ ಹಾಕ್ತಾನೆ, ಅವನು ಅಪ್ಲಿಕೇಶನ್ ಹಾಕಿದರೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಪರ್ಮಿಷನ್ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ, ಕೇಳದೆ ಮಾಡಿಕೊಂಡು ಅಲ್ಲಿ ಹೋಗುವಂತಲ್ಲಿ ಒಂದು ವಾತಾವರಣ ಬೆಳೆದಿತ್ತು. ಸೊ ನಾವು ಮಾಡುವಾಗ ಮೇಕ್ it easy. ಯಾರು ಅಪ್ಲಿಕೇಶನ್ ಇದೆ, ನನ್ನ ಹತ್ರ ಜಾಗ ಇದೆಯಾ, ಸರ್ಕಾರಿ ಜಾಗ ಇದೆಯಾ, ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ, ಪಂಚಾಯತಿಗೆ ಎಷ್ಟು ರಾಯಲ್ಟಿ, ಅವ್ರಿಗೆ ಎಷ್ಟು, ಸರ್ಕಾರ ಎಷ್ಟು ರಾಯಲ್ಟಿ, ನನ್ನ ಸ್ವಂತ ಜಾಗ ಇದೆಯಾ, ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ವಿದಿನ್ ಸ್ಪೆಸಿಫೈಡ್ ಟೈಮ್, ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು. ಮಚ್ಚ ಅದು ಮುಚ್ಚಬೇಕು ಅಷ್ಟೇ. ಕೆಲವು ಕಡೆ ಏನಾಗ್ತದೆ, ತೆಗಿತಾರೆ, ಮುಚ್ಚೋದು ಹೋಗ್ತಾರೆ, ಅದಾಗುದೆ. ಕಡ್ಡಾಯವಾಗದ್ರೆ ಮುಚ್ಚಿಕೊಂಡು ಹೋಗಬೇಕು, ಇಲ್ಲದೆ ಅವರ ಮೇಲೆ ಈ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ.
ಅದು ಈಗ ನೀವನ್ನೋದು ಈಗ ಮುಂಚೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಗೋಬೇಕು ಅದೆಲ್ಲ ಅದನ್ನೆಲ್ಲ ತ- ಸ- ಇದು ಈಗ ಈಗ ಈಗ
ಆದಷ್ಟು ಆದಷ್ಟು it is mostly ninety five percent relaxed. ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಸಿಗ್ತದೆಂಬ ಭಾವನೆ ನಿಮಗೆ ಬರಬೇಕು.
ಈಗ ನನ್ನ ಈಗ ನನ್ನ ಲ್ಯಾಂಡ್ ನಾನು ಹಾಕಿದ್ರೆ ನನಗೆ ಪರ್ಮಿಷನ್ ಕೊಡಬೇಕು ಅಷ್ಟೇ.
ಹಾಂ, ಕೊಡಬೇಕು. ಅಷ್ಟಂತ ಇವರು ಬರ್ತಾರೆ, ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಯಾವುದಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅದ ಹಾಂ, ಅದು ಆಯ್ತು. ಹಾಂ ಹಾಂ,
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸು ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್.
ಅದೇ ಡಿಫ್ರೆನ್ಸ್ ಹೆಂಗೆ ಮಾಡ್ತಾರೆ ಅವರು?
ಅದು ಟೆಸ್ಟ್ ಇದೆ ಅಲ್ಲ. ಇಲ್ಲದೆ ನಾಳೆ ನೀವು ಮನೆ ಕಟ್ತಂತೇಳಿ ಬ್ಲಾಕ್ ಬ್ಲಾಕ್ ಕಲ್ಲು ತೆಗೆದು ಕಳಿಸಿದೆ ಫ್ಯಾಕ್ಟ್ರಿಗೆ, ರಾಯಲ್ಟಿ ಕಟ್ಟದೆ, ಅವರಿಗೆ ರಾಯಲ್ಟಿ ಬೇರೆ, ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದೆ, we are not bother about that.
ಈಗ ರಾಯಲ್ಟಿ ಕೂಡ ತೊಂಬತ್ತೇಳು ರೂಪಾಯಿ ಇದ್ದದ್ದು
ಅದನ್ನು ಕಡಿಮೆ ಅಲ್ಲ, ಅದು ಮುನ್ನೂರು ಚಿಲ್ಲರೆ ಇತ್ತು, ಅದನ್ನು ಕಟ್ ಮಾಡಿದ್ದಾರೆ ಈಗ ಅಬೌಟ್ ನೈಂಟಿ ಆಗಿ ಅಬೌಟ್.
ಇತ್ತು. ಈಗ
ಅದನ್ನು ಅದು ನೋಡಿ, ಮುಂಚೆ ಏನಿತ್ತು ಅಂತ ಹೇಳಿದರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು.
ಏನು?
ರಾಯಲ್ಟಿ ಎಷ್ಟಿದೆ ಎಷ್ಟಿಗೆ ಈಗ?
ಮೊನ್ನೆ ಮುನ್ನೂರ ಇನ್ನೂರ ಚ ಎಂಬತ್ತೇನಾಗಿತ್ತು, ನಾವು it is cut down.
ಎಷ್ಟಕ್ಕೆ?
ಹಿಂದೆ ಇದ್ದಾಗೆ ತೊಂಬತ್ತೇಳಕ್ಕೆ.
ಹೌದು, ಅಬೌಟ್ ನೈಂಟಿ ಅಬೌಟ್ ಅಷ್ಟೇ ಇದರಲ್ಲಿ seventy royalty plus twenty G S T ಅನ್ನೋ ಬರ್ I am not very sure, ಇನ್ನೂ ಟನ್ ಗೊತ್ತಿಲ್ಲ.
ಈಗ ಎಷ್ಟೀಗ? Two ಸೆವೆಂಟಿಯಾ?
ಹಾಂ, ಮುಂಚೆ ಟೂ ಸೆವೆನ್ ಟು eighty ಏನಿತ್ತು.
Agri two two eighty two eighty ಇತ್ತ?
ಹ್ಞೂ, ಆಗೇನಾಗ್ತಿತ್ತು, ಕೇರಳದಲ್ಲಿ ಕಡಿಮೆ ಇತ್ತು, ನಮ್ಮಲ್ಲಿ ಜಾಸ್ತಿ.
ಹೌದು, ಹಾಂ.
ಕೇರಳದವನ ಕಾಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ, ಯಾಕೆ ಜಿ ಎಸ್ ಟಿ ಎಲ್ಲಿಗೆ ಯಾರಿಗೆ ಕೂಡ ಕಲಿಸ್ಬೋದು.
ನೈಂಟಿ ಪರ್ ಟನ್ ಇದು?
ಯಾವುದು ಅಬೌಟ್ ಅಪ್ರಾಕ್ಸಿಮೇಟ್ ಅಲ್ಲ, ಸ್ಟೋನ್ ಅಲ್ಲಪ್ಪ,
ಪರ್ ಸ್ಟೋನ್ ಅಥವಾ?
ಈಗ ಕೇರಳದಲ್ಲಿ ಮೂವತ್ತೆರಡು ರೂಪಾಯಿ ರಾಜಧನ ಇರುದು. ಆ, ಇಲ್ಲಿ ತೊಂಬತ್ತು. ಅಂದ್ರೆ ಈಗ ಕಲ್ಲಿಗೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರಲ್ಲಿ ಸಿಗ್ತಾ ಇತ್ತು ಒಂದು ಕಲ್ಲಿಗೆ.
ಎಲ್ಲ ಕೇರಳದಲ್ಲಿ
ಅಲ್ಲ, ಇದು ಆದ್ರೆ ಎಷ್ಟಕ್ಕೆ ಅವರು ಮಾರ್ತಾ ಕೊಡ್ತಾರೆ ಅಂತ ಅದು ನೋಡಿ.
ಇದೆಲ್ಲವೂ ಕೂಡ ಈಗ ಇದೆಲ್ಲ ನಾನು ಎಕ್ಸ್ಪರ್ಟ್ ಅಲ್ಲ, ಇದೆಲ್ಲ ಈ ರೇಟೆಲ್ಲ ಕೂಡ ಅಲ್ಲಲ್ಲ.
ಅಲ್ಲ, ನೀವು ನೋಡಿದ್ದೀರಾ ಅಂತ ಅದಕ್ಕೆ ನೀವು ಡಿಸ್ಕಸ್ ಮಾಡಿದ್ದೀರಾ ಅಂತ ಕೇಳ್ತಾ.
That's what exactly what I'm saying is, ಎಲ್ಲ ವಿಚಾರನೂ ಈ ಕೆಂಪು ಕಲ್ಲಿನ ವ್ಯಾಪಾರ ಯಾರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಳಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡೇ ಮಾಡಿದಂಥ ಆ ಒಂದು ತೀರ್ಮಾನ. So it is easy. ನಾನು ಹೇಳ್ದೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿ ಬಿಟ್ಟಿದ್ದೇವೆ. ನಮ್ಮ ಕೆಲಸ ಅಷ್ಟೇ, ಪಾಲಿಸಿ ಸಿಸ್ಟಮ್ ಮಾಡಿ ಬಿಡೋದು, ಮತ್ತು ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ.
ಅಲ್ಲ, ಈಗ.
ಸರ್, ಈಗ ಇದು ನೀವು ಹೇಳಿದ ವಿಷಯ.
ಒಂದು.